ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ಈ ಒಂದು ಸೆಷನ್ನಲ್ಲಿ ನಾನು ಕನ್ನಡಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಬಹು ಆಯ್ಕೆಯ ಸಂಭವನೀಯ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ಈ ಒಂದು ಸಂಭವನೀಯ ಪ್ರಶ್ನೆಗಳು ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಬಹುದಾದಂಥ ಪ್ರಶ್ನೆಗಳಾಗಿವೆ. ಹಾಗಾದರೆ ಇವತ್ತಿನ ಈ ಒಂದು ಸೆಷನ್ನಲ್ಲಿ ನಾವು ಆ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ ಫ್ರೆಂಡ್ಸ್. ಹಾಗಾದರೆ ಇವತ್ತಿನ ಈ ಒಂದು ಸೆಷನ್ನ ಮೊದಲ ಪ್ರಶ್ನೆ ಹೀಗಿದೆ. ಮೊದಲ ಪ್ರಶ್ನೆ, ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಂತಹ ಮೊದಲ ಕನ್ನಡಿಗ ಯಾರು? ಯಾರು ಈ ಒಂದು ಪ್ರಶಸ್ತಿಯನ್ನು ಪಡೆದಂತಹ ಮೊದಲ ಕನ್ನಡಿಗ ಅಂತ ಪ್ರಶ್ನೆ ಇದಾಗಿದೆ. Options Bhimsen Joshi, C V Raman, C N R Rao, Sir M ವಿಶ್ವೇಶ್ವರಯ್ಯನವರು. ಈ ಒಂದು ಪ್ರಶ್ನೆಗೆ ಆನ್ಸರ್ ಸರ್ ಎಂ ವಿಶ್ವೇಶ್ವರಯ್ಯನವರು. ಇವರು ಹತ್ತೊಂಬತ್ತು ನೂರ ಐವತ್ತರ ಐವತ್ತೈದರಲ್ಲೇ ಈ ಒಂದು ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಹಾಗೆಯೇ ಭೀಮಸೇನ್ ಜೋಶಿ ಅವರು ಎರಡು ಸಾವಿರದ ಎಂಟರಲ್ಲಿ ಈ ಒಂದು ಪ್ರಶಸ್ತಿಯನ್ನ ಪಡೆದಂಥ ಎರಡನೇ ಕನ್ನಡಿಗ. ಇವರು ಮೂಲತಃ ಗದಗ ಜಿಲ್ಲೆಯವರು, ಹಿಂದೂಸ್ತಾನಿ ಸಂಗೀತಗಾರರಾಗಿದ್ದರು. ಹಾಗೆಯೇ ಸಿ ಎನ್ ಆರ್ ಆರ್ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡೆದಂಥ ಮೂರನೇ ಕನ್ನಡಿಗ. ಇವರು ರಸಾಯನಶಾಸ್ತ್ರಜ್ಞ, ವಿಜ್ಞಾನಿ. ಇವರು ಈ ಒಂದು ಪ್ರಶಸ್ತಿಯನ್ನು ಪಡೆದಂತಹ ವಿಜ್ಞಾನ ವಿಭಾಗದಲ್ಲಿ ಮೂರನೆಯ ವಿಜ್ಞಾನಿ. ಅಬ್ದುಲ್ ಕಲಾಂ ಹಾಗೂ ಸಿ ವಿ ರಾಮನ್ ಅವರ ನಂತರ ಇವರು ಈ ಒಂದು ಪ್ರಶಸ್ತಿಯನ್ನ ವಿಜ್ಞಾನ ವಿಭಾಗದಲ್ಲಿ ಪಡೆದಿದ್ದಾರೆ. ಹಾಗೆಯೇ ಈ ಸಿ ವಿ ರಾಮನ್ ಅವರ ಬಗ್ಗೆ ಹೇಳಬೇಕೆಂದರೆ ಇವರು ತಮ್ ಮೂಲತಃ ತಮಿಳುನಾಡಿನವರು. ಇವರು ಕೂಡ ಈ ಒಂದು ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ. ಇವರ ಜೊತೆ ಸರ್ವಪಲ್ಲಿ ರಾಧಾಕೃಷ್ಣನ್ ಹಾಗೂ ಸಿ ರಾಜಗೋಪಾಲಾಚಾರಿ ಕೂಡ ಪಡೆದಿದ್ದಾರೆ. ಸರ್ ಎಂ ವಿಶ್ವೇಶ್ವರಯ್ಯನವರು ಮೂಲತಃ ಚಿಕ್ಕಬಳ್ಳಾಪುರ ಜಿಲ್ಲೆಯವರು. ಇವರು ಪ್ರಸಿದ್ಧ ಇಂಜಿನಿಯರ್, ಹಾಗೆ ಮೈಸೂರು ರಾಜ್ಯದ ನಿರ್ಮಾಪಕ. ಹತ್ತು ಹತ್ತೊಂಬತ್ತು ನೂರ ಹನ್ನೆರಡರಿಂದ ಹತ್ತೊಂಬತ್ತು ನೂರ ಹದಿನೆಂಟರವರೆಗೆ ಆ ಮೈಸೂರು ಸಂಸ್ಥಾನದ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ದೇವಾನರಾಗಿ ಸೇವೆಯನ್ನು ಸಲ್ಲಿಸಿದಂತಹವರು. ಇವರು ಈ ಒಂದು ಭಾರತ ರತ್ನ ಪ್ರಶಸ್ತಿ ಸ್ಥಾಪನೆಯಾದಂತಹ ವರ್ಷ ಹತ್ತೊಂಬತ್ತು ನೂರ ಐವತ್ನಾಲ್ಕು. ಇದು ಭಾರತದ ಅತ್ಯುನ್ನತ ನಾಗರಿಕ ಗೌರವ ಪ್ರಶಸ್ತಿಯಾಗಿದೆ. ಈ ಒಂದು ಪ್ರಶಸ್ತಿಯನ್ನ ಕಲೆ, ಸಾಹಿತ್ಯ, ವಿಜ್ಞಾನ, ಸಾರ್ವಜನಿಕ ಸೇವೆಗಳಲ್ಲಿ ಯಾರು ಅತ್ಯುತ್ತಮ ಸಾಧನೆಯನ್ನ ಮಾಡಿರುತ್ತಾರೋ ಆ ಒಂದು ಸಾಧಕರಿಗೆ ಈ ಒಂದು ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತದೆ. ಈ ಒಂದು ಪ್ರಶಸ್ತಿಯನ್ನ ಪಡೆದಂತಹ ಮೊದಲ ಮಹಿಳೆ ಇಂದಿರಾ ಗಾಂಧಿಯವರು, ನಮ್ಮ ದೇಶದ ಮಾಜಿ ಪ್ರಧಾನಿ. ಹಾಗೆಯೇ ಕನ್ನಡಿಗರು ಸರ್ ಎಂ ವಿಶ್ವೇಶ್ವರಯ್ಯನವರು, Bhimsen Joshi, C N R Rao ಅವರು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯನವರು ಭಾರತದ ಪ್ರಶಸ್ತಿ ಭಾರತ ರತ್ನ ಪ್ರಶಸ್ತಿ ಪಡೆದಂತಹ ಮೊದಲ ಕನ್ನಡಿಗ. ಎರಡನೆಯ ಪ್ರಶ್ನೆ, ಭಾರತ ರತ್ನ ಪ್ರಶಸ್ತಿ ಪಡೆದಂತಹ ಕನ್ನಡಿಗರ ಸಂಖ್ಯೆ ಎಷ್ಟು ಜನ ಕನ್ನಡಿಗರು ಈ ಒಂದು ಭಾರತ ರತ್ನ ಪ್ರಶಸ್ತಿಯನ್ನ ಪಡೆದಿದ್ದಾರೆ ಅನ್ನೋ ಒಂದು ಪ್ರಶ್ನೆ. Options are ಆರು ಎರಡು ಐದು ಮೂರು. ಈ ಒಂದು ಪ್ರಶ್ನೆಗೆ ಆನ್ಸರ್ ಮೂರು. ಮೂರು ಜನ ಕನ್ನಡಿಗರು ಭಾರತ ರತ್ನ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಸರ್ ಎಂ ವಿಶ್ವೇಶ್ವರಯ್ಯನವರು ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ, ಭೀಮಸೇನ್ ಜೋಶಿಯವರು ಎರಡ್ ಸಾವಿರದ ಎಂಟರಲ್ಲಿ, ಸಿ ಎನ್ ಆರ್ ರಾವ್ ಅವರು ಹತ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಒಂದು ಪ್ರಶಸ್ತಿಯನ್ನ ಪಡೆದಂತಹ ಕನ್ನಡಿಗರಾಗಿದ್ದಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರು ರಾಷ್ಟ್ರ ಕವಿಗಳಲ್ಲ? ಯಾರು ರಾಷ್ಟ್ರ ಕವಿಗಳಲ್ಲ ಈ ಕೆಳಗಿನವರಲ್ಲಿ ಅಂತ ಪ್ರಶ್ನೆ. M Govinda Pai, Kuvempu, G S Shivarudrappa, M Gopalakrishna. ಈ ಒಂದು ಪ್ರಶ್ನೆಗೆ answer M Gopalakrishna. M Govinda Pai, Kuvempu, G S Shivarudrappa ಈ ಮೂರು ಜನ ರಾಷ್ಟ್ರಕವಿ ಅನ್ನೋ ಒಂದು ಹೆಸರನ್ನ ಪಡೆದಿದ್ದಾರೆ. ಎಂ ಗೋವಿಂದ ಪೈ ಅವರಿಗೆ ಮದ್ರಾಸ್ ಸರ್ಕಾರ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ನೀಡಿದೆ. ಕುವೆಂಪು ಅವರಿಗೆ ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಕರ್ನಾಟಕ ಸರ್ಕಾರ ನೀಡಿದೆ. ಜಿ ಎಸ್ ಶಿವರುದ್ರಪ್ಪನವರಿಗೆ ಎರಡು ಸಾವಿರದ ಆರರಲ್ಲಿ ಕರ್ನಾಟಕ ಸರ್ಕಾರ ಈ ಒಂದು ರಾಷ್ಟ್ರಕವಿ ಅನ್ನೋ ಒಂದು ಹೆಸರನ್ನ ನೀಡಿದೆ. ಹಾಗಾದರೆ ರಾಷ್ಟ್ರಕವಿಗಳು ಎಂ ಗೋವಿಂದ ಪೈ ಇವರು ಮೊದಲಿನ ಮೊದಲಿನವರು, ಕುವೆಂಪು, ಜಿ ಎಸ್ ಶಿವರುದ್ರಪ್ಪ. ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆ ಈ ಕೆಳಗಿನವರಲ್ಲಿ ಯಾರು ಕಬೀರ್ ಸಮ್ಮಾನ್ ಪ್ರಶಸ್ತಿಯನ್ನ ಪಡೆದವರಾಗಿದ್ದಾರೆ? ಯಾರು ಕಬೀರ್ ಸಮ್ಮಾನ್ ಪ್ರಶಸ್ತಿಯನ್ನ ಪಡೆದವರು? Options are S L Bhyrappa ಮತ್ತು ವೀರಪ್ಪ ಮೊಯ್ಲಿ, ಶಿವರಾಮ್ ಕಾರಂತ್ ಮತ್ತು Da Ra Bendre, M Gopal Krishna ಅಡಿಗರು ಮತ್ತು ಚಂದ್ರಶೇಖರ್ ಕಂಬಾರ್, ಎಂ ಗೋವಿಂದ ಪೈ ಮತ್ತು ಜಿ ಎಸ್ ಶಿವರುದ್ರಪ್ಪ. ಯಾರು ಈ ಒಂದು ಕಬೀರ್ ಸಮ್ಮಾನ್ ಪ್ರಶಸ್ತಿಯನ್ನ ಪಡೆದವರು? Answer is option C M Gopalakrishna Adiga ಮತ್ತು ಚಂದ್ರಶೇಖರ್ ಕಂಬಾರ್ ಅವರು. ಈ ಕಬೀರ್ ಸಮ್ಮಾನ್ ಪ್ರಶಸ್ತಿಯು ಸ್ಥಾಪನೆಯಾದಂತಹ ವರ್ಷ ಹತ್ತೊಂಬತ್ತು ನೂರ ಎಂಬತ್ತಾರು. ಈ ಒಂದು ಪ್ರಶಸ್ತಿಯನ್ನ ಮಧ್ಯಪ್ರದೇಶ ಸರ್ಕಾರ ನೀಡುತ್ತೆ. ಸಂಸ್ಕೃತಿ ಇಲಾಖೆಯು ನೀಡುವಂತಹ ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಯಾಗಿದೆ. ಈ ಪ್ರಶಸ್ತಿಯನ್ನ ವಾರ್ಷಿಕವಾಗಿ ಸಾಹಿತ್ಯದಲ್ಲಿ ಯಾರು ವಿಶಿಷ್ಟ ಕೆಲಸವನ್ನ ಮಾಡಿರ್ತಾರೋ ಆ ಒಂದು ಸಾಧಕರಿಗೆ ಈ ಒಂದು ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತದೆ. ಸ್ಥಾಪನೆ ಹತ್ತೊಂಬತ್ತು ನೂರ ಎಂಬತ್ತಾರು, ಮಧ್ಯಪ್ರದೇಶ ಸರ್ಕಾರ ನೀಡುತ್ತೆ. ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆ ವಿಕೃ ಗೋಕಾಕ್ ಅವರಿಗೆ ಯಾವ ಒಂದು ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿತು ಅನ್ನೋ ಒಂದು ಪ್ರಶ್ನೆ ಇದಾಗಿದೆ. ಆಪ್ಷನ್ಸ್ ಆರ್ ದ್ಯಾವ ಪೃಥ್ವಿ, ಸಮುದ್ರ ಗೀತೆಗಳು, ಭಾರತ ಸಿಂಧು ರಶ್ಮಿ, ಸಮರಸವೇ ಜೀವನ. ಈ ಕೆಳಗಿನವುಗಳಲ್ಲಿ ಯಾವ ಒಂದು ಕೃತಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನ ಗೋಕಾಕ್ ಅವರು ಪಡೆದುಕೊಂಡಿದ್ರಂದ್ರೆ answer is option C Bharat Sindhu Rashmi. ಈ ಭಾರತ ಸಿಂಧು ರಶ್ಮಿ ಕೃತಿಯಲ್ಲಿ ಗೋಕಾಕ್ ಅವರು ಋಗ್ವೇದ ಕಾಲದ ಜನರ ಜೀವನ ಹೇಗಿತ್ತು ಎಂಬುದನ್ನು ತಿಳಿಸಿಕೊಟ್ಟಿದ್ದಾರೆ. ದ್ಯಾವಾ ಪೃಥ್ವಿ, ಸಮುದ್ರ ಗೀತೆಗಳು, ಸಮರಸವೇ ಜೀವನ, ಭಾರತ ಸಿಂಧು ರಶ್ಮಿ ಇವು ಕೂಡ ಗೋಕಾಕ್ ಅವರ ಕೃತಿಗಳೇ ಆಗಿವೆ. ಈ ದ್ಯಾವಾ ಪೃಥ್ವಿ ಅನ್ನೋ ಒಂದು ಕೃತಿಗೆ ಗೋಕಾಕ್ ಅವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಇವರ ಒಂದು ಮೊದಲ ಮಹಾಕಾವ್ಯ ಬಂದು ಕಲೋಪಾಸಕ. ಸಮುದ್ರದಾಚೆಯಿಂದ ಸಮುದ್ರದೀಚೆಯಿಂದ ಇವು ಗೋಕಾಕ್ ಅವರ ಪ್ರವಾಸ ಕಥನಗಳಾದರೆ, ಇಜ್ಜೋಡು, ಸಮರಸವೇ ಜೀವನ, ಸಮುದ್ರಯಾನ ಇವು ಕಾದಂಬರಿಗಳಾಗಿವೆ. ಕೊಡದಿರು ಶರದಿಗೆ ಷಟ್ಪದಿಯ ದೀಕ್ಷೆಯನ್ನು ಎಂದು ಹೇಳಿದ ಕವಿ ವಿಕೃ ಗೋಕಾಕ್ ಅವರು. ಈ ಒಂದು ಜ್ಞಾನಪೀಠ ಪ್ರಶಸ್ತಿಯ ಬಗ್ಗೆ ಹೇಳಬೇಕಂದ್ರೆ ಇವರ ಇದು ಒಂದು ಸ್ಥಾಪನೆಯಾದಂತಹ ವರ್ಷ ಬಂದು ಹತ್ತೊಂಬತ್ತು ನೂರ ಅರವತ್ತೊಂದು. ಆದರೆ ಪ್ರಶಸ್ತಿಯನ್ನ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ. ಈ ಒಂದು ಪ್ರಶಸ್ತಿಯನ್ನ ಪಡೆದಂತಹ ಮೊದಲ ವಿಜೇತೆ ಬಂಗಾಳಿ ಭಾಷೆಯಲ್ಲಿ ಆಶಾ ಪೂರ್ಣಾದೇವಿಯವರು ಪಡೆದರು. ಹಾಗೆ ಈ ಒಂದು ಪ್ರಶಸ್ತಿಯ ಮೊತ್ತ ಹನ್ನೆರಡು ಲಕ್ಷ ರು, ಒಂದು ಕಂಚಿನ ಪದಕ. ಈ ಒಂದು ಪ್ರಶಸ್ತಿ ಸಾಹಿತ್ಯಕ್ಕೆ ನೀಡುವಂತಹ ಅತ್ಯುನ್ನತ ಪ್ರಶಸ್ತಿಯಾಗಿದೆ. ನಮ್ಮ ಸಂವಿಧಾನದ ಎಂಟನೇ ಅನುಸೂಚಿಯಲ್ಲಿರುವ ಒಟ್ಟು ಇಪ್ಪತ್ತೆರಡು ಭಾಷೆಗಳಿಗೆ ಈ ಒಂದು ಜ್ಞಾನಪೀಠ ಪ್ರಶಸ್ತಿಯನ್ನ ಕೊಡುತ್ತಾರೆ. ಮುಂದಿನ ಪ್ರಶ್ನೆ, ಕನ್ನಡ ನಾಡು ಧ್ವಜವನ್ನ ರೂಪಿಸಿದವರು ಯಾರು? ಆಪ್ಷನ್ಸ್ are ಮ ರಾಜಮೂರ್ತಿ, ಮ ಸೀತಾಮೂರ್ತಿ, ಮ ರಾಮಮೂರ್ತಿ, ಮ Ramamurthy. C and D same ಇವೆ. ಆನ್ಸರ್ is ಈ ಒಂದು ಧ್ವಜವನ್ನ ಯಾರು ರೂಪಿಸಿದವರು ಅಂತ ಈ ಒಂದು ಕ್ವಶನ್ಗೆ answer C and D both are correct, because ಮ ರಾಮಮೂರ್ತಿ ಅವರೇ ಈ ಒಂದು ಕನ್ನಡ ನಾಡು ಧ್ವಜವನ್ನ ರೂಪಿಸಿದವರಾಗಿದ್ದಾರೆ. ಈ ಒಂದು ಧ್ವಜವನ್ನ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ರಾಮಮೂರ್ತಿಯವರು ರೂಪಿಸಿದ್ರು. ಈ ಒಂದು ಧ್ವಜದಲ್ಲಿ ನಾವು ಎರಡು ಬಣ್ಣಗಳನ್ನ ಕಾಣಬಹುದಾಗಿದೆ, ಒಂದು ಹಳದಿ, ಇನ್ನೊಂದು ಕೆಂಪು. ಹಳದಿಯು ಶಾಂತಿಯ ಸಂಕೇತವನ್ನ ಸೂಚಿಸಿದ್ರೆ ಕೆಂಪು ಧೈರ್ಯದ ಸಂಕೇತವನ್ನ ಸೂಚಿಸುತ್ತೆ. ಮುಂದಿನ ಪ್ರಶ್ನೆ, ನಾಡು ರೈತ ಗೀತೆ ನೇಗಿಲ ಯೋಗಿ ಕವನವನ್ನ ಯಾರು ರಚನೆ ಮಾಡಿದ್ದಾರೆ? ಯಾರು ಈ ಒಂದು ಕವನವನ್ನ ರಚನೆ ಮಾಡಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಇದಾಗಿದೆ. ಆಪ್ಷನ್ಸ್ are Kuvempu, Veerappa Moily, ದೊಡ್ಡರಂಗೇಗೌಡರು, ಚಂದ್ರಶೇಖರ್ ಪಾಟೀಲ್ ರವರು. ಯಾರು ಈ ಒಂದು ಕವನವನ್ನ, ನೇಗಿಲ ಯೋಗಿ ಕವನವನ್ನ ರಚನೆ ಮಾಡಿದ್ದಾರೆ ಅಂದ್ರೆ ಆಪ್ಷನ್ ಎ ಕುವೆಂಪುರವರು. ಇವರು ಹತ್ತೊಂಬತ್ತು ನೂರ ಮೂವತ್ತರಲ್ಲೇ ಈ ಒಂದು ಕವನವನ್ನ ರಚನೆ ಮಾಡಿ ಈ ಒಂದು ರಚನೆಯನ್ನ ಕೊಳಲು ಎಂಬ ಕವನ ಸಂಕಲನದಿಂದ ಪ್ರಕಟಣೆ ಮಾಡಿದ್ರು. ಹಾಗೆ ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿ ನೋಡಲಿ ಎಂಬ ಈ ಹಾಡಿನ ಚರಣ ಈ ಒಂದು ಕವನದ್ದಾಗಿದೆ. ಈ ಈ ಒಂದು ಕವನವನ್ನ ರಚನೆ ಮಾಡಿದವರು ಕುವೆಂಪು ಅವರು. ಈ ಒಂದು ಪ್ರಶ್ನೆಗೆ ಉತ್ತರ.
ಮುಂದಿನ ಪ್ರಶ್ನೆ, ಕರ್ನಾಟಕ ಏಕೀಕರಣ ಮೊದಲ ಸಭೆ ಎಲ್ಲಿ ಜರುಗಿತು ಅನ್ನೋ ಒಂದು ಪ್ರಶ್ನೆ ಇದಾಗಿದೆ. ಯಾವ ಒಂದು ಜಿಲ್ಲೆಯಲ್ಲಿ ಈ ಒಂದು ಏಕೀಕರಣದ ಮೊದಲ ಸಭೆ ನಡೆದಿತ್ತು ಅನ್ನೋ ಒಂದು ಕ್ವಶನ್. ಆಪ್ಷನ್ಸ್ ಮೈಸೂರು, ಬೆಳಗಾವಿ, ಮಂಡ್ಯ, ಬೆಂಗಳೂರು. ಇಲ್ಲಿ ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ಬೆಳಗಾವಿ. ಈ ಒಂದು ಕರ್ನಾಟಕ ಏಕೀಕರಣ ಮೊದಲ ಸಭೆ ನಡೆದಿದ್ದು ಬೆಳಗಾವಿಯಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ. ಹಾಗೆ ಈ ಒಂದು ಸಭೆಯ ಅಧ್ಯಕ್ಷತೆಯನ್ನ ವಹಿಸಿದಂಥವರು ಸಿದ್ದಪ್ಪ ಕಂಬಳಿಯವರು. ಈ ಒಂದು ಸಭೆಯಲ್ಲಿ ಹುಯಿಲ್ಗೋಳ್ ನಾರಾಯಣರವರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಗೀತೆಯನ್ನು ಹಾಡಿದ್ದಾರೆ. ಈ ಬೆಳಗಾವಿಯಲ್ಲೇ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರ ಈ ಒಂದು ಟೈಮ್ನಲ್ಲೇ ಕಾಂಗ್ರೆಸ್ ಅಧಿವೇಶನ ಕೂಡ ಜರುಗಿತ್ತು. ಮುಂದಿನ ಪ್ರಶ್ನೆ, ಕರ್ನಾಟಕ ವಿದ್ಯಾವರ್ಧಕ ಸಂಘ ಸ್ಥಾಪನೆಯಾದಂತಹ ವರ್ಷ ಎಷ್ಟರಲ್ಲಿ ಈ ಒಂದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಸ್ಥಾನ ಸ್ಥಾಪನೆ ಆಯಿತು ಅನ್ನೋ ಒಂದು ಕ್ವಶನ್ ಇದಾಗಿದೆ. ಹದಿನೆಂಟುನೂರ ತೊಂಬತ್ತೊಂಬತ್ತು, ಹದಿನೇಳುನೂರ ತೊಂಬತ್ತು, ಹದಿನೆಂಟುನೂರ ತೊಂಬತ್ತು, ಹದಿನೆಂಟುನೂರ ತೊಂಬತ್ತೈದು. ಎಷ್ಟರಲ್ಲಿ ಈ ಒಂದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಸ್ಥಾಪನೆಯಾಯಿತಂದರೆ ಆಪ್ಷನ್ ಸಿ ಹದಿನೆಂಟುನೂರ ತೊಂಬತ್ತು ಜುಲೈ ಇಪ್ಪತ್ತರಲ್ಲಿ ಈ ಒಂದು ಸಂಘ ಸ್ಥಾಪನೆಯಾಯಿತು. ಈ ಒಂದು ಸಂಘ ಸ್ಥಾಪನೆಯನ್ನ ಯಾರು ಮಾಡಿದ್ದಾರೆ ಅಂದರೆ ರಾಹ ದೇಶಪಾಂಡೆಯವರು. ಹಾಗೆ ಈ ಒಂದು ಸಂಘದಿಂದ ಒಂದು ಮಾಸಪತ್ರಿಕೆಯನ್ನು ಕೂಡ ಹೊರಡಿಸಲಾಯಿತು. ಆ ಒಂದು ಮಾಸಪತ್ರಿಕೆಯ ಹೆಸರು ವಾಗ್ಭೂಷಣ. ಮುಂದಿನ ಪ್ರಶ್ನೆ, ಭಾಷೆಗಳ ಬಗ್ಗೆ ಅಧ್ಯಯನ ಮಾಡುವಂಥ ಶಾಸ್ತ್ರಕ್ಕೆ ಏನೆಂದು ಕರೆಯುತ್ತಾರೆ ಅನ್ನೋ ಒಂದು ಪ್ರಶ್ನೆ ಇದಾಗಿದೆ. ಆಪ್ಷನ್ಸ್ ಆರ್ ಭಾಷೋಜಾಲಜಿ, ಪಿಕೋಲಜಿ, ಲಾಗೋಲಜಿ, ಫಿಲೋಲಜಿ. ಈ ಒಂದು ಪ್ರಶ್ನೆಗೆ ಉತ್ತರ ಆಪ್ಷನ್ ಡಿ ಫಿಲೋಲಜಿ. ಭಾಷೆಗಳ ಬಗ್ಗೆ ಅಧ್ಯಯನ ಮಾಡುವಂಥ ಶಾಸ್ತ್ರ ಫಿಲೋಲಜಿ ಅಂತ ಕರೀತಾರೆ. ಹಾಗಾದರೆ ಪಾಲಿಯೋಗ್ರಫಿ ಅಂತ ಯಾವುದಕ್ಕೆ ಕರೀತಾರೆ ಅಂದರೆ ಕೈ ಬರಹದ ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಪಾಲಿಯೋಗ್ರಫಿ ಅಂತ ಕರೀತಾರೆ. ಮುಂದಿನ ಪ್ರಶ್ನೆ, ನಡೆದು ಬಂದ ದಾರಿ ಇದು ಯಾರ ಆತ್ಮಕಥನವಾಗಿದೆ ಅನ್ನೋದು ಈ ಒಂದು ಪ್ರಶ್ನೆಯೇ ಆಗಿದೆ. ನಡೆದು ಬಂದ ದಾರಿ options are the Javaregowda, T Siddalingaiah, Da Ra Bendre, Masti. ಯಾರು ಈ ಒಂದು ಆತ್ಮಕಥನವನ್ನ ಬರೆದಿದ್ದಾರೆ ನಡೆದು ಬಂದ ದಾರಿ? ಆನ್ಸರ್ is the Ra Bendre. ಇದು ದ ರಾ ಬೇಂದ್ರೆಯವರ ಆತ್ಮಕಥನ. ನಡೆದು ಬಂದ ದಾರಿ ಅನ್ನೋದು ದ ರಾ ಬೇಂದ್ರೆಯವರ ಆತ್ಮಕಥನವಾದರೆ ದೇ ಜವರೇಗೌಡರ ಆತ್ಮಕಥನ ನೆನಪಿನ ಬುತ್ತಿ, ಟಿ ಸಿದ್ದಲಿಂಗಯ್ಯನವರ ಆತ್ಮಕಥನ ಊರುಕೇರಿ, ಮಾಸ್ತಿಯವರ ಆತ್ಮಕಥನ ಬಂದು ಭಾವ.
ಫ್ರೆಂಡ್ಸ್, ಇದು ಇವತ್ತಿನ ಒಂದು ಸೆಷನ್ ಆಗಿದ್ದು, ಮುಂದಿನ ಒಂದು ಸೆಷನ್ನಲ್ಲಿ ನಾನು ಇನ್ನಷ್ಟು ಹೆಚ್ಚಿನ ವಿಷಯಗಳನ್ನು ತೆಗೆದುಕೊಂಡು ಬಂದು ಪರಿಣಾಮಕಾರಿಯಾಗಿರುವಂಥ ಸೆಷನನ್ನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ಸೆಷನನ್ನು ಇಲ್ಲೇ ಕಂಪ್ಲೀಟ್ ಮಾಡ್ತಿದ್ದೀನಿ. Thank you.